ಭದ್ರಾ ಕಾಲುವೆಗೆ ಪ್ರೇಯಸಿಯನ್ನ ತಳ್ಳಿ ಹತ್ಯೆಗೈದ ಪ್ರಿಯಕರ.
ಹುಚ್ಚು ಪ್ರೀತಿಯ ಕಂಡು ಸೋತೆನು ನಾನು, ಹೆಣ್ಣು ಮನಸ್ಸುಗಳಿಗೆ ನೋವೇನೋ ಅನುಭವಿಸುವೆ ನೀನು ಮೋಸದ ಪಾಠವನು, ಕಾಣದ ದೇವನಲ್ಲಿ ಪ್ರಾರ್ಥಿಸುವೆ ನಾನು.
ಭದ್ರಾ ಕಾಲುವೆಗೆ ಪ್ರೇಯಸಿಯನ್ನ ತಳ್ಳಿ ಹತ್ಯೆಗೈದ ಪ್ರಿಯಕರ, ಮೋಸದಿಂದ ಪ್ರಿಯತಮೆಯ ಕರೆದೊಯ್ದು ಕೊಲೆ ಆರೋಪ. ಭದ್ರಾವತಿಯ ಯಕ್ಕುಂದದ ಬಳಿ ಯುವತಿ ಸ್ವಾತಿ ಶವ ಪತ್ತೆಯಾಗಿರುವಂತದ್ದು. ಎರೇನಹಳ್ಳಿಯ ಸ್ವಾತಿ ಸೂರ್ಯ ನಡುವೆ ಪ್ರೇಮಾಂಕುರವಾಗಿತ್ತು. ಇಬ್ಬರ ಮದುವೆಗೆ ಯುವತಿ ಸ್ವಾತಿ ಪೋಷಕರಿಂದ ವಿರೋಧ ವ್ಯಕ್ತವಾಗಿತ್ತು. ವಿರೋಧ ಇದ್ರೂ ಕೂಡ ಸ್ವಾತಿಗೆ ಮದುವೆ ಆಗಲು ಸೂರ್ಯ ಕಾಟ. ಸೆಪ್ಟೆಂಬರ್ ಇಪ್ಪತ್ತ ಒಂದರಂದು ಸ್ವಾತಿಯನ್ನ ಕರೆದೊಯ್ದಿದ್ದ ಪ್ರಿಯಕರ ಸೂರ್ಯ ಭದ್ರಾ ಕಾಲುವೆಗೆ ಪ್ರೇಯಸಿಯನ್ನ ತಳ್ಳಿ ಹತ್ಯೆಗೈದಿದ್ದಾನೆ. ಎಸ್ ಪುಸಲಾಯಿಸಿ ಪ್ರಿಯತಮೆಯ ಕರೆದೊಯ್ದು ಕೊಲೆ ಮಾಡಿರುವ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಇವರ ಪ್ರೀತಿಗೆ ಮನೆಯವರ ವಿರೋಧವಿದ್ರೂ ಕೂಡ ಸ್ವಾತಿ ಹೇಗೋ ಒಪ್ಪಿಸಿದ್ರು. ಆದ್ರೆ ಮಾತನಾಡಬೇಕು ಅಂತ ಕರೆಸ್ಕೊಂಡು ಪ್ರಿಯಕರ ಕೊಲೆ ಮಾಡಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇದೆ.
ನನ್ನ ಮಗಳು ಮಹಾಲಕ್ಷ್ಮಿ ಹೆಸರು. ನನ್ನ ಮಹಾಲಕ್ಷ್ಮಿಯವರ ತಾಯಿ. ನನ್ನ ಮಗಳು ಡಿಗ್ರಿ ಓದ್ತಾ ಇದ್ಲು ಸಹ್ಯಾದ್ರಿ ಕಾಲೇಜಲ್ಲಿ. ಯಾವಾಗಲೂ ಫೋನ್ ಮಾಡಿ ಕಾಲೇಜ್ ಹತ್ರ ಎಲ್ಲ ಹೋಗಿದ್ದಾನೆ, ಟಾರ್ಚರ್ ಮಾಡಿದ್ದಾನೆ. ಫೋನ್ ಮಾಡಿ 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 ಟಾರ್ಚರ್ ಕೊಟ್ಟಿದ್ದಾನೆ. ನೀನು ಬಂದಿಲ್ಲ ನನ್ನ ಜೊತೆ ಅಂದರೆ ನಾನು ಸಾಯ್ತೀನಿ, ವಿಷ ಕುಡಿತೀನಿ ಅಂತೆಲ್ಲ ನಾಟಕ ಮಾಡಿ ಒಂದ್ಸಲ ದೊಡ್ಡ ಚಾನಲಲ್ಲಿ ಎದುರಿಸಿದ್ದಾನೆ. ಆಮೇಲೆ ಕೈಯೆಲ್ಲ ಕುಯ್ಕೊಂಡಿದ್ದಾನೆ. ಯಾವಾಗಲೂ ಹಿಂದೆ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗ್ತಿದ್ನಂತೆ. ನನ್ನ ಮಗಳು ನನ್ನ ಹತ್ರ ಏನು ಹೇಳ್ಕೊಂಡಿಲ್ಲ ಪಾಪ, ಬ ಅವಳು ಭಯದಿಂದ. ಮೊನ್ನೆ ಬಂದಾಗ ಊರಲ್ಲಿ ನೀನು ಬಂದಿಲ್ಲ ಅಂದ್ರೆ ನಾನು ಸಾಯ್ತೀನಿ ಅಂತೇಳಿ ಭಾನುವಾರ ಕರ್ಕೊಂಡು ಹೋಗಿದ್ದಾನೆ. ಕೈ ಹಿಡ್ದು ಎಳ್ದು ಗಾಡೀಲಿ ಕೂರಿಸ್ಕೊಂಡು ಮೂರುವರೆ ಸಮಯದಲ್ಲಿ. ತುಂಬ ಟಾರ್ಚರ್ ಸರ್ ಇವನು. ಟಾರ್ಚರ್ ಕೊಟ್ಟು ನನ್ನ ಮಗಳನ್ನ ದೊಡ್ಡ ಚಾನಲಲ್ಲಿ ನೂಕಿ ಸಾಯಿಸಿದ್ದಾನೆ ಇವನು.
Audio Jungle.